ಹ್ಮ್. ಹಲೋ.
ಹಲೋ, ಚೆನ್ನಾಗಿದೀಯಾ?
ನಾನ್ ಚೆನ್ನಾಗಿದ್ದೀನಿ, ನೀವ್ ಹೇಗಿದ್ದೀರಾ?
ಹ್ಞೂ, ನಾನು ಚೆನ್ನಾಗಿದ್ದೀನಿ. ಆಮೇಲೆ ಮದುವೆ ಕೆಲಸ ಹೇಗೆ ನಡೀತಾ ಇದೆ? ಅತ್ತೆ ಮಾವ ಚೆನ್ನಾಗಿದ್ದಾರಾ?
ಎಲ್ಲರೂ ಚೆನ್ನಾಗಿದ್ದಾರೆ. ನಿಮ್ಮನೇಲಿ ಎಲ್ರೂ ಹೇಗಿದ್ದಾರೆ?
ಎಲ್ಲರೂ ಚೆನ್ನಾಗಿದ್ದಾರೆ. ಅದಿರಲಿ, ನಿನ್ನ ಹತ್ರ ಒಂದು ವಿಷಯ ಕೇಳಬೇಕು. ನಿನಗೆ ಅಡುಗೆ ಮಾಡೋಕ್ಕೆ ಬರುತ್ತಾ?
ನನಗೆ ಅಡ್ಗೆ ಮಾಡಕ್ ಬರಲ್ಲ ರೀ.
ಅಯ್ಯೋ, ಹೌದಾ?
ಹ್ಮ್.
ಸರಿ, ಬೇಗ ಅಡುಗೆ ಮಾಡೋಕ್ಕೆ ಕಲ್ತ್ಕೋ. ಯಾಕಂದರೆ ನನಗೆ ಡೈಲಿ ವೆರೈಟಿ ಫುಡ್ ತಿನ್ನೋಕ್ಕೆ ಇಷ್ಟ.
ಹ್ಮ್ ಹ್ಮ್.
ಈಗ ನೀನು ಕಲ್ತ್ಕೊಂಡ್ರೇನೆ ಅಲ್ವಾ ಮದುವೆ ಆದಮೇಲೆ ನನಗೆ ರುಚಿಯಾಗಿ ಅಡುಗೆ ಮಾಡಿ ಆಗಬಹುದು. ಈಗ ಹೇಳ್ತೀನಿ ಅಂತ ತಪ್ಪಾಗಿ ತಿಳ್ಕೊಬೇಡ, ಆದಷ್ಟು ಬೇಗ ಕಲ್ತ್ಕೋ.
ಆಯ್ತು ರೀ, ನಾನ್ ಬೇಗ ಕಲೀತೀನಿ.
ಹೌದು, ನಿನ್ನ ಮನೇಲಿ ಯಾರು ನಿನಗೆ ಕುಕ್ ಮಾಡೋಕ್ಕೆ ಹೇಳಿಕೊಡಲಿಲ್ವಾ?
ಇಲ್ಲ ರೀ, ಅಮ್ಮ ಅಪ್ಪ ಇಬ್ರೂ ಕೆಲ್ಸಕ್ ಹೋಗ್ಬಿಡ್ತಾರೆ. ಅದೇ ಕಲಿಯಕ್ಕಾಗಿಲ್ಲ. ಅ, ಆದ್ರೆ ಈಗ ನಿಮ್ಗೋಸ್ಕರ ಕಲೀತೀನಿ.
ಸರಿ ಸರಿ, ಮದುವೆಗೆ ಮುಂಚೆ ಹೇಗಾದರೂ ಕಲ್ತ್ಕೋ.
ಹ್ಮ್, ಕಲೀತೀನ್ರಿ.
ಸರಿ, ನನ್ನ ಕೆಲಸ ಇದೆ, ಆಮೇಲೆ ಮಾತಾಡ್ತೀನಿ.
ಓಕೆ, ಬಾಯ್.
ಬಾಯ್.
ಹ್ಮ್, ಇವ್ರು ಬೇರೆ ಚೆನ್ನಾಗ್ ಅಡ್ಗೆ ಮಾಡಕ್ ಕಲಿಬೇಕು ಅಂತ ಇದಾರೆ. ಮದ್ವೆಗ್ ಬೇರೆ ಒಂದ್ ತಿಂಗ್ಳಷ್ಟೇ ಟೈಮ್ ಇದೆ. ಒಂದ್ ತಿಂಗ್ಳಲ್ಲಿ ಹೇಗ್ ಕಲಿಯೋದು? ಛೆ, ಒಂದ್ ಐಡಿಯಾನೂ ಬರ್ತಾ ಇಲ್ವೇ. ಹ್ಮ್, ಏನದು? ಫಿಫ್ಟೀನ್ ಡೇಸಲ್ಲಿ ಅಡ್ಗೆ ಮಾಡಕ್ ಹೇಳ್ಕೊಡ್ತಾರಾ? ಅದೂ ಬರೇ ಟೆನ್ ತೌಸಂಡ್ಗಾ? ಫಿಫ್ಟೀನ್ ಡೇಸಲ್ಲಿ ಹೇಗ್ ಕಲ್ಸ್ಕೊಡ್ತಾರೆ? ಅರ್ಥಾಗ್ತಿಲ್ವೇ? ಸರಿ, ಅವ್ರಿಗೇ ಫೋನ್ ಮಾಡಿ ಕೇಳೋಣ.
ಹಲೋ,
ಏನ್ರಿ, ಫಿಫ್ಟೀನ್ ಡೇಸಲ್ಲಿ ನಿಜ್ವಾಗ್ಲೂ ಅಡ್ಗೆ ಮಾಡಕ್ ಕಲ್ಸ್ಕೊಡ್ತೀರಾ?
ಹಾಂ, ಫಿಫ್ಟೀನ್ ಡೇಸ್ನಲ್ಲಿ ಅಡುಗೆ ಮಾಡೋದು ಹೇಳ್ಕೊಟ್ಬಿಡ್ತೀವಿ. ನಿಮ್ಮ ಅಡ್ರೆಸ್ನ ವಾಟ್ಸಪ್ನಲ್ಲಿ ಕಳಿಸ್ಬಿಡಿ, ಡೈರೆಕ್ಟಾಗಿ ನಿಮ್ಮ ಮನೆಗೆ ಬಂದು ಹೇಳ್ಕೊಟ್ಬಿಡ್ತೀವಿ.
ಓಕೆ ರೀ, ಇವಾಗ್ಲೇ ಸೆಂಡ್ ಮಾಡ್ತೀನಿ.
ಹಾಂ, ಓಕೆ ರೀ.
ಹ್ಮ್. ಹ್ಮ್, ಹೇಳ್ದಾಗೆ ಫಿಫ್ಟೀನ್ ಡೇಸಲ್ಲಿ ಅಡ್ಗೆ ಕಲ್ಸ್ಕೊಟ್ರೆ ಚೆನ್ನಾಗಿರತ್ತೆ. ಹ್ಮ್. ಯಾರ್ರೀ ನೀವು?
ಮೇಡಮ್, ಅಡುಗೆ ಮಾಡೋದನ್ನ ಹೇಳ್ಕೊಡೋದಕ್ಕೆ ನನಗೆ ಫೋನ್ ಮಾಡಿದ್ರಲ್ಲ?
ಓ, ನೀವಾ? ಒಳಗ್ ಬನ್ನಿ.
ಹ್ಞೂ ಮೇಡಮ್, ನೀವು ಅಡ್ವಾನ್ಸಾಗಿ ನನಗೊಂದು ಐದು ಸಾವಿರ ರೂಪಾಯಿ ಕಳಿಸ್ಬಿಡಿ.
ಹ್ಮ್? ಹ್ಮ್.
ಈ ಫಿಫ್ಟೀನ್ ಡೇಸು ನಾನೇ ಡೈಲಿ ಮನೆಗೆ ಬಂದು ನಿಮ್ಗೆ ಅಡುಗೆ ಮಾಡೋದು ಹೇಳ್ಕೊಡ್ತೀನಿ.
ಆ, ಓಕೆ, ಒನ್ ಮಿನಿಟ್.
ಹ್ಞೂ.
ಗೂಗಲ್ ಪೇನಾ ಫೋನ್‌ಪೇನಾ?
ಗೂಗಲ್ ಪೇ ಮೇಡಮ್, ಅದೇ ನಂಬರು.
ಆ, ಓಕೆ. ಹ್ಮ್, ಸೆಂಡ್ ಮಾಡ್ಬಿಟ್ಟೆ, ಚೆಕ್ ಮಾಡ್ಕೊಳ್ಳಿ.
ಹ್ಞೂ ಹ್ಞೂ ಬಂದ್ಬಿಡ್ತು ಮೇಡಮ್.
ಆ, ಓಕೆ ರೀ.
ಮೇಡಮ್, ಕಿಚನ್ ಎಲ್ಲಿ ಅಂತ ತೋರಿಸ್ತೀರಾ?
ಆ, ಬನ್ನಿ ಬನ್ನಿ.
ಹ್ಞೂ. ಇವತ್ತು ನಮ್ಮ ಫಸ್ಟ್ ಡೇ ಕ್ಲಾಸ್ ಅನ್ನೋದ್ರಿಂದ ಮೊಟ್ಟ ಮೊದಲಾಗಿ ನಿಮ್ಗೆ ಹಾಲು ಹೇಗೆ ಕಾಯಿಸೋದು ಅಂತ ನಿಮಗೆ ನಾನು ಹೇಳ್ಕೊಡ್ತೀನಿ.
ಹ್ಮ್. ಆ, ಓಕೆ ಸರ್.
ಮೊದಲು ಹಾಲು ಪಾತ್ರೆನ ತೆಗೆದು ಈ ರೀತಿ ಸ್ಟೌವಲ್ಲಿ ಇಡಬೇಕು, ಓಕೆನಾ?
ಹ್ಮ್.
ಮಿನಿಮಮ್ ಒಂದು ಟೆನ್ ಮಿನಿಟ್ಸ್ ಆದರೂ ಈ ಹಾಲನ್ನ ಕಾಯಿಸ್ಬೇಕು ಮೇಡಮ್.
ಹ್ಮ್ ಹ್ಮ್.
ಒಂದ್ಸಲಿ ಉಕ್ಕಿ ಬಂದ್ಬಿಡ್ತು ಅಂತ ಇಟ್ಕೊಳ್ಳಿ, ಪಾತ್ರೆನ ಕೆಳಗಿಳಿಸ್ಬಿಡಿ.
ಹ್ಮ್.
ಅದ್ರಲ್ಲಿ ನೀವು ಕಾಫಿ ಹಾಕಿ ಯಾರಿಗೆ ಬೇಕಾದರೂ ಕೊಡಿ.
ಓಕೆ. ಹ್ಮ್.
ಇನ್ನೊಂದು ವಿಷಯ ಮೇಡಮ್, ಇದ್ರ ಜೊತೆ ಸೇರಿಸಿ ನಿಮ್ಗೆ ಇನ್ನೊಂದು ಒಳ್ಳೆ ಟಿಪ್ಸ್ ಹೇಳಲಾ?
ಆ ಆ, ಹೇಳಿ.
ಆ ಟಿಪ್ಸು ನಿಮ್ಮ ಮದುವೆ ಲೈಫ್ಗೆ ತುಂಬ ಹೆಲ್ಪ್ಫುಲ್ ಆಗಿರುತ್ತೆ.
ಓ ಹೌದಾ?
ಅದನ್ನ ಮಾತ್ರ ನೀವು ಮಾಡಿದ್ರೆ ಅಂತ ಇಟ್ಕೊಳ್ಳಿ, ಸಾರ್ನ ನೀವು ಚೆನ್ನಾಗಿ ಇಂಪ್ರೆಸ್ ಮಾಡ್ಬೋದು.
ಓಹೋ! ಹಾಗಾದ್ರೆ ಈಗ್ಲೇ ಹೇಳ್ಕೊಡಿ.
ಬನ್ನಿ ಮೇಡಮ್, ಹೇಳ್ಕೊಡ್ತೀನಿ.
ಹ್ಮ್.
ಹ್ಞೂ, ಬನ್ನಿ ಕೂತ್ಕೊಳ್ಳಿ, ಹೇಳ್ಕೊಡ್ತೀನಿ.
ಹ್ಮ್.